ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ನಿನ್ನ ನೋಡಬೇಕು ಯೇಸಯ್ಯ, ನಿನ್ನೊಂದಿಗಿರಬೇಕು. ನಿನ್ನ ನೋಡಬೇಕು ಯೇಸಯ್ಯ, ನಿನ್ನೊಂದಿಗಿರಬೇಕು. ನಿನ್ ಜೊತೆ ಬಾಳಬೇಕು ಯೇಸಯ್ಯ, ನಿನ್ನೊಂದಿಗೆ ನಡೆಯಬೇಕು. ನಿನ್ ಜೊತೆ ಬಾಳಬೇಕು ಯೇಸಯ್ಯ, ನಿನ್ನೊಂದಿಗೆ ನಡೆಯಬೇಕು. ನಿನ್ನ ನೋಡಬೇಕು ಯೇಸಯ್ಯ, ನಿನ್ನೊಂದಿಗಿರಬೇಕು. ಪಾಪಿಯಾದ ನನ್ನನ್ನು ನೀ ಪರಿಶುದ್ಧಗೊಳಿಸಿರುವೆ. ಪಾಪಿಯಾದ ನನ್ನನ್ನು ನೀ ಪರಿಶುದ್ಧಗೊಳಿಸಿರುವೆ. ನಿನ್ನ ನೋಡಬೇಕು ಯೇಸಯ್ಯ, ನಿನ್ನೊಂದಿಗಿರಬೇಕು. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara 2 ಅರಸರುಗಳ ಗ್ರಂಥ 6ನೇ ಅಧ್ಯಾಯ ವಚನ 16ರಿಂದ 18. ಆಗ ಎಲೀಷನು, ಹೆದರಬೇಡ, ಅವರ ಕಡೆ ಇರುವವರಿಗಿಂತಲೂ ನಮ್ಮ ಕಡೆ ಇರುವವರು ಹೆಚ್ಚಾಗಿದ್ದಾರೆ ಎಂದು ಹೇಳಿ, ಹೇ ಸರ್ವೇಶ್ವರ, ಇವನು ನೋಡುವಂತೆ ಇವನ ಕಣ್ಣುಗಳನ್ನು ತೆರೆಯಿರಿ ಎಂದು ಪ್ರಾರ್ಥಿಸಿದನು. ಸರ್ವೇಶ್ವರ ಅವನ ಕಣ್ಣುಗಳನ್ನು ತೆರೆದರು. ಆಗ ಎಲೀಷನ ರಕ್ಷಣೆಗಾಗಿ ಸುತ್ತಣ ಗುಡ್ಡಗಳಲ್ಲಿ ಬಂದು ನಿಂತಿದ್ದ ಅಗ್ನಿಮಯವಾದ ರಥರಥಾಶ್ವಗಳು ಆ ಸೇವಕನಿಗೆ ಕಂಡವು. ಶತ್ರುಗಳು ಸಮೀಪಕ್ಕೆ ಬಂದಾಗ ಎಲೀಷನು, ಸ್ವಾಮಿ, ಈ ಜನರನ್ನು ಕುರುಡರನ್ನಾಗಿ ಮಾಡಿ ಎಂದು ಸರ್ವೇಶ್ವರನನ್ನು ಪ್ರಾರ್ಥಿಸಿದನು. ಅವರು ಅವನ ಮೊರೆಯನ್ನು ಆಲಿಸಿ ಆ ಜನರನ್ನು ಕುರುಡರನ್ನಾಗಿ ಮಾಡಿದರು. ಅದ್ಭುತಕರವಾದ ಒಂದು ಘಟನೆ. ದೇವರ ಮಕ್ಕಳಲ್ಲಿ ದೇವರ ಶಕ್ತಿ ಯಾವ ರೀತಿಯೆಲ್ಲ ಕಾರ್ಯ ಮಾಡುತ್ತದೆ ಎಂಬುದಾಗಿ. ಭೂಲೋಕದಲ್ಲಿ ನೀವು ಏನನ್ನ ಕಟ್ಟುತ್ತೀರೋ ಅದು ಪರಲೋಕದಲ್ಲಿಯೂ ಕಟ್ಟಲಾಗುವುದು. ಭೂಲೋಕದಲ್ಲಿ ನೀವು ಏನನ್ನ ಬಿಚ್ಚುತ್ತೀರೋ ಅದು ಪರಲೋಕದಲ್ಲಿಯೂ ಬಿಚ್ಚಲಾಗುವುದು. ಕಟ್ಟುವ ಮತ್ತು ಬಿಚ್ಚುವ ಅಧಿಕಾರವನ್ನ, ಅಭಿಷೇಕವನ್ನ ದೇವರು ಮನುಷ್ಯನಿಗೆ ಕೊಟ್ಟಿದ್ದಾರೆ. ಮನುಷ್ಯನು ಎಷ್ಟು ಮಾತ್ರದವನು ಪ್ರಿಯ ಸಹೋದರ ಸಹೋದರಿಯರೇ. ಈ ನರಮಾನವ ಸಾಮಾನ್ಯವಾದ ಈ ಮನುಷ್ಯನಲ್ಲಿ ದೇವರು ತಮ್ಮ ಅದ್ವಿತೀಯ ಶಕ್ತಿ ಮಹಿಮೆ ಪ್ರಕಟಿಸಲ್ಪಡುವಂತೆ ಮನುಷ್ಯನನ್ನು ಮಹಿಮೆಯ ಪಾತ್ರೆಯನ್ನಾಗಿ ಮಾರ್ಪಡಿಸಿದ್ದಾರೆ. ಅದ್ಭುತಕರವಾದ ಅನುಭವ. ಇಲ್ಲಿ ಪ್ರವಾದಿ ಎಲೀಷನು ಒಂದು ಕಡೆ ತನ್ನ ಶಿಷ್ಯನಾದ ಗೇಹಜಿಗೆ ಪ್ರಾರ್ಥನೆ ಮಾಡುವುದನ್ನು ನಾವು ನೋಡುತ್ತೇವೆ. ಸರ್ವೇಶ್ವರ, ಇವನ ಕಣ್ಣುಗಳು ನೋಡುವಂತೆ ತೆರೆಯಲ್ಪಡಲಿ, ತೆರೆಯಲ್ಪಡಲಿ ಎಂದು. ಕಾರಣ, ಎಲೀಷನನ್ನು ಸೆರೆ ಹಿಡಿದು ಸಂಹರಿಸಬೇಕೆಂದು ಸಿರಿಯಾದ ಅರಸ ದೊಡ್ಡ ಸೈನ್ಯದೊಂದಿಗೆ ಅವನ ಮನೆಯನ್ನ ಮುತ್ತಿಗೆ ಹಾಕಿದ ಸಮಯ. ಆ ಮುಂಜಾನೆ ಹೊರಗಡೆ ಬಂದ ಗೇಹಜಿ ಶಿಷ್ಯ ನೋಡುತ್ತಾನೆ, ನಾನು ಮತ್ತು ನನ್ನ ಗುರು ಎಲೀಷ ಇಬ್ಬರೇ ಇದ್ದೀವಿ, ಆದರೆ ಈ ಸೈನಿಕರು ಶತ್ರು ಸಮೂಹ ಇಷ್ಟು ದೊಡ್ಡದಾಗಿದೆ ಎಂದು ಭಯಭ್ರಾಂತನಾಗಿ ತನ್ನ ಗುರುವಿಗೆ ಹೋಗಿ ಹೇಳುವಾಗ ಎಲೀಷನು ಹೊರಗಡೆ ಬಂದು ಹೇಳುತ್ತಾನೆ ಗೇಹಜಿಗೆ, ಗೇಹಜಿಯೇ ಭಯಪಡಬೇಡ, ಅವರ ಕಡೆ ಇರುವವರಿಗಿಂತಲೂ ನಮ್ಮ ಕಡೆ ಇರುವವರ ಸಂಖ್ಯೆ ದೊಡ್ಡದಾಗಿದೆ ಎಂಬುದಾಗಿ. ಇದು ಹೇಗೆ ಸಾಧ್ಯ? ಗೇಹಜಿಯ ಕಣ್ಣಿಗೆ ಕಾಣಿಸಿದ್ದು ಸಿರಿಯಾ ಶತ್ರು ಸೈನ್ಯ ಸಮೂಹ, ಮತ್ತೆ ಅವನ ಕಣ್ಣಿಗೆ, ಮಾಂಸದ ಕಣ್ಣಿಗೆ ಕಾಣಿಸುವಂಥದ್ದು ಶರೀರ ರೂಪದಲ್ಲಿ ಗೇಹಜಿ ಮತ್ತು ಎಲೀಷ. ಗುರುವಿಗೆ ಕೇಳುತ್ತಾನೆ, ಗುರುವೇ, ಇಲ್ಲಿ ನಮ್ಮಿಬ್ಬರನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲವಲ್ಲ, ಹೇಗೆ ನಮ್ಮ ಕಡೆ ಜನ ಜಾಸ್ತಿ ಇದ್ದಾರೆ ಎಂದು. ಆಗ ಪ್ರವಾದಿ ಎಲೀಷನು ದೇವರಾತ್ಮ ಭರಿತನಾಗಿದ್ದ ವ್ಯಕ್ತಿ, ದೇವರ ಶಕ್ತಿಯಲ್ಲಿ ವಿಶ್ವಾಸವನ್ನಿಟ್ಟಿದ್ದಂಥ ವ್ಯಕ್ತಿ, ದೇವರು ತನ್ನ ಮಕ್ಕಳ ಸಂರಕ್ಷಣೆಗಾಗಿ ತನ್ನ ದೂತರನ್ನು ದಂಡಿಳಿಸಿ ಕಾಯ್ದು ಕಾಪಾಡುತ್ತಾರೆ. ನಮ್ಮ ಕಾಲು ಕಲ್ಲಿಗೆ ತಾಗದಂತೆ ದೂತರನ್ನ ನಮ್ಮ ಸೇವೆಗಾಗಿ ಕಳುಹಿಸಿಕೊಟ್ಟಿದ್ದಾರೆ. ದೇವರು ಅವರ ಮಕ್ಕಳನ್ನ ತನ್ನ ಕಣ್ಣು ಗುಡ್ಡೆಯಂತೆ ಪೋಷಿಸಿ ಪರಾಂಬರಿಸುವ ದೇವರಾಗಿದ್ದಾರೆ. ಆದ ಕಾರಣ ಸರ್ವೇಶ್ವರ, ನಾನು ನೋಡುತ್ತಿರುವುದನ್ನು ಇವನೂ ನೋಡುವಂತೆ ಇವನ ಕಣ್ಣುಗಳನ್ನು ತೆರೆಯಿರಿ ಎಂದು ಪ್ರಾರ್ಥಿಸಿದಾಗ ತತ್ಕ್ಷಣವೇ ಗೇಹಜಿ ನೋಡುವಾಗ ಶರೀರದ ಕಣ್ಣುಗಳಲ್ಲಿ ಆತ್ಮೀಕ ಕಣ್ಣುಗಳು ಮಿಲನಗೊಂಡಾಗ, ಉದಾಹರಣೆಗೆ ನೋಡಿ, ಮನುಷ್ಯನ ಆತ್ಮ ನಮ್ಮೊಳಗಿದೆ, ದೇವರ ಆತ್ಮ ನಮ್ಮೊಳಗೆ ಬಂದಾಗ ಶಕ್ತಿ, ಬಲ, ಸ್ವಭಾವ, ಅಭಿಷೇಕ ಎರಡು ಬದಲಾವಣೆ ಆಗುತ್ತದೆ. ಮನುಷ್ಯನ ಆತ್ಮದೊಟ್ಟಿಗೆ ಸೇರಿ ದೇವರಾತ್ಮ ಕಾರ್ಯ ಮಾಡುತ್ತದೆ. ಇನ್ನೂ ಉದಾಹರಣೆಗೆ ಹೇಳ್ಬೇಕಂದ್ರೆ, ಸಾಮಾನ್ಯವಾಗಿ ಒಬ್ಬ ಮನುಷ್ಯನ ಆತ್ಮ, ಅವನಲ್ಲಿ ದುರಾತ್ಮ ಸೇರಿಕೊಂಡಾಗ ಅವರು ಕೂಗಾಡುವುದು, ಕಿರ್ಚಾಡುವುದು, ಚೀರಾಡುವುದು ನಮಗೆ ಚೆನ್ನಾಗಿ ಸ್ಪಷ್ಟವಾಗುತ್ತದೆ. ಇವನು ಮನುಷ್ಯ, ಇವನೊಳಗೆ ದುರಾತ್ಮ ಸೇರಿಕೊಂಡಿದೆ, ಎರಡು ಆತ್ಮ ಅಲ್ಲಿ ಕಾರ್ಯ ಮಾಡ್ತಾ ಇದೆ ಅನ್ನೋ ರೀತಿಯಲ್ಲಿ ಮನುಷ್ಯನ ಆತ್ಮವನ್ನ ವಶಪಡಿಸಿಕೊಂಡು ದೇವರಾತ್ಮ ದುರಾತ್ಮ ಕಾರ್ಯ ಮಾಡ್ತಾ ಇದೆ. ಅದೇ ರೀತಿ ಮನುಷ್ಯನ ಆತ್ಮ ವಶಪಡಿಸಿಕೊಂಡು ದೇವರಾತ್ಮ ಕಾರ್ಯ ಮಾಡುತ್ತದೆ. ಓಕೆ, ಇಲ್ಲಿ ಕಣ್ಣನ್ನ ತೆರೆಯಿರಿ ಎನ್ನುವಾಗ ಅದೇ ಕಣ್ಣುಗಳು, ಆದರೆ ಈಗ ನೋಡುವಾಗ ಆತ್ಮೀಕ ಕಣ್ಣುಗಳು ತೆರೆಯಲ್ಪಟ್ಟಿದ್ದವು, ವಿಶ್ವಾಸದ ಕಣ್ಣುಗಳು ತೆರೆಯಲ್ಪಟ್ಟಿದ್ದವು. ಆ ಬೆಟ್ಟದ ಸುತ್ತಲೂ ಅಗ್ನಿಮಯವಾದ ರಥಗಳಲ್ಲಿ ದೇವದೂತರ ದಂಡಿರುವುದನ್ನು ನೋಡಿ ಅವನು ಆಶ್ಚರ್ಯಚಕಿತನಾಗುತ್ತಾನೆ. ಒಂದೆಡೆ ತನ್ನ ಶಿಷ್ಯ ಗೇಹಜಿಯ ಕಣ್ಣುಗಳು ತೆರೆಯುವಂತೆ ಮಾಡು ಎಂದು ಪ್ರಾರ್ಥಿಸಿದ ಎಲೀಷಾ, ಮತ್ತೊಂದೆಡೆ ತನ್ನನ್ನ ನಾಶ ಮಾಡಲು ಸಂಹರಿಸಬೇಕೆಂದು ಬಂದಿದ್ದ ಶತ್ರು ಸೈನ್ಯದ ಕಡೆಗೆ ನೋಡಿ, ಹೇ ಸರ್ವೇಶ್ವರ, ಇವರ ಕಣ್ಣುಗಳು ಕುರುಡಾಗುವಂತೆ ಮಾಡು. ಅದ್ಭುತಕರವಾದ ಪ್ರಾರ್ಥನೆ. ಎಷ್ಟರ ಮಟ್ಟಿಗೆ ವಿಶ್ವಾಸ! ದೇವರೊಟ್ಟಿಗೆ ಸತ್ಸಂಬಂಧವುಳ್ಳ ವ್ಯಕ್ತಿಗೆ, ದೇವರೊಟ್ಟಿಗೆ ಸತ್ಸಂಬಂಧವುಳ್ಳ ವ್ಯಕ್ತಿ, ದೇವರ ಆತ್ಮರಿಂದ ಅಭಿಷೇಕಿಸಲ್ಪಟ್ಟ ವ್ಯಕ್ತಿ, ಎಲ್ಲವುಗಳ ಮೇಲೆ ಅಧಿಕಾರವನ್ನ ದೇವರು ಆತನಿಗೆ ಅನುಗ್ರಹಿಸಿರುತ್ತಾರೆ. ಶತ್ರುಗಳನ್ನು ನೋಡಿ ಇವರ ಕಣ್ಣುಗಳನ್ನು ಕುರುಡಾಗಿ ಮಾಡು ಎಂದಾಗ ಅದೇ ಕ್ಷಣದಲ್ಲಿ ಆ ದೊಡ್ಡ ರಥರಥಾಶ್ವಮಯವಾದ ಸಕಲ ಶಸ್ತ್ರಾಸ್ತ್ರ ಭರಿತರಾದ ಆ ಗಟ್ಟಿಮುಟ್ಟಾದ ಸಿಪಾಯಿಗಳು ಕಣ್ಣು ಕಾಣಿಸದೆ, ಕಣ್ಣಿದೆ, ಅವರು ನಿಜವಾಗಿ ಕುರುಡರಲ್ಲ, ಆದರೆ ದೇವರ ಪ್ರಸನ್ನತೆ ಅವರ ಮೇಲೆ ಅವರನ್ನು ಇಮ್ಮಿಡಿಯೇಟ್ ಆಗಿ ಕಾಣಿಸದೇ ಇರುವ ಕುರುಡುತನವನ್ನಾಗಿ ಮಾಡಿ ಅವರು ತಡವರಿಸುವಂತೆ ಹೋದರು ಎಂದು ನಾವು ಪವಿತ್ರ ಗ್ರಂಥದಲ್ಲಿ ನಾವು ನೋಡುತ್ತೇವೆ. ಅದಕ್ಕಾಗಿ ನಮ್ಮ ಶತ್ರುಗಳ ವಿರುದ್ಧ ನಾವು ಹೋರಾಡಬೇಕಾದದ್ದು ಕತ್ತಿ ಕಟಾರಿಯಿಂದಲ್ಲ. ನಮ್ಮ ಯುದ್ಧಾಯುಧಗಳು ಮಾನವ ಕಲ್ಪಿತವಾದ ಆಯುಧಗಳಲ್ಲ, ಬದಲಿಗೆ ದೇವರ ಶಕ್ತಿಯಿಂದ ಕೂಡಿದ ಯೇಸುವಿನ ನಾಮದಲ್ಲಿ ಮಾಡುವ ಪ್ರಾರ್ಥನೆ, ಯೇಸು ರಕ್ತದ ಅಭಿಷೇಕ, ಪವಿತ್ರಾತ್ಮರ ಶಕ್ತಿ, ದೈವಿಕ ಶಸ್ತ್ರಾಸ್ತ್ರಗಳಿಂದ ನಾವು ಹೋರಾಟವನ್ನು ಮಾಡುವ ಮಕ್ಕಳಾಗಿ ಮಾರ್ಪಾಡಾಗಬೇಕಾಗಿದೆ. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೆ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯ ಮನೋನೇತ್ರಗಳು ತೆರೆಯಲ್ಪಡುವಂತಾಗಲಿ, ವಿಶ್ವಾಸದ ಕಣ್ಣುಗಳು ತೆರೆಯಲ್ಪಡುವಂತಾಗಲಿ. ಕಣ್ಣಿನಿಂದ ನೋಡಲು ಅವರಿಗೆ ಸಾಧ್ಯವಾಗದೇ ಇದ್ದರೂ ದೇವರ ವಾಕ್ಯವನ್ನು ಓದುವಾಗ ಇದು ಸತ್ಯ, ಇದನ್ನು ನಾನು ನಂಬುತ್ತೇನೆ ಎಂದು ಆ ವಾಕ್ಯವನ್ನ ವಿಶ್ವಾಸಿಸಿದಾಗ ಅದು ಅವರ ಜೀವಿತದಲ್ಲಿ ಕಾರ್ಯ ಮಾಡುತ್ತದೆ. ಪವಿತ್ರಾತ್ಮರ ವಿಶ್ವಾಸದ ವರದಿಂದ ಪ್ರತಿಯೊಬ್ಬನ ಅಭಿಷೇಕಿಸಿರಿ. ಎಫೆಸ 1:17 ಸಂತ ಪೌಲರು ಎಫೆಸ ಸಭೆಗೆ ಪ್ರಾರ್ಥನೆ ಮಾಡಿದರು, ದೇವಾ, ದೇವರನ್ನು ಸಂಪೂರ್ಣವಾಗಿ ಅರಿತುಕೊಳ್ಳುವಂತೆ ಜ್ಞಾನದ ಆತ್ಮರನ್ನು ಇವರಿಗೆ ನೀಡಿರಿ, ಇವರ ಮನೋನೇತ್ರಗಳು ತೆರೆಯಲ್ಪಡಲಿ, ದೇವರ ಬೆಳಕು ಇವರಿಗೆ ಕಾಣುವಂತಾಗಲಿ. ದೇವರು ತಮ್ಮ ಮಕ್ಕಳಿಗೆ ಕಾಯ್ದಿರಿಸುವ ಸಿರಿ ಸಂಪತ್ತು, ಸ್ವಾಸ್ಥ್ಯ, ಹಕ್ಕು, ಅಧಿಕಾರ, ಅಭಿಷೇಕ ಎಂಥದ್ದು ಎಂಬುದನ್ನು ಇವರು ಅರಿತುಕೊಂಡು ಪ್ರವರ್ಧಿಸುವಂತೆ ಪವಿತ್ರಾತ್ಮರಿಂದ ಈ ಸಮೂಹ ಅಭಿಷೇಕಿಸಲ್ಪಡಲಿ. ಅದೇ ಸಮಯದಲ್ಲಿ ಶತ್ರುಗಳ ವಿರುದ್ಧ ಹೋರಾಟಕ್ಕೆ ಬದಲು ಎಲೀಷನು ಪ್ರಾರ್ಥನೆ ಮಾಡಿದನು, ದೇವಾ, ಇವರ ಕಣ್ಣುಗಳು ಕಾಣದಂತೆ ಕುರುಡಾಗಲಿ ಎಂದಾಗ ಅವು ಅವರ ಆಯುಧಗಳು, ಅವರ ಬಲಾಬಲ ಎಲ್ಲ ನಿಶಕ್ತವಾದವು, ವ್ಯರ್ಥವಾದವು. ದೇವರು ತನ್ನ ಜನರನ್ನು ಕತ್ತಿ ಕಟಾರಿಗಳಿಂದಲ್ಲ, ದೇವರ ವಾಕ್ಯದಿಂದಲೇ ಜಯಿಸಲು ಶಕ್ತರಾಗಿದ್ದಾರೆ ಎಂದು ದೃಢ ವಿಶ್ವಾಸದಿಂದ ನಾವು ಪ್ರಾರ್ಥನೆ ಎಂಬ ಆಯುಧವನ್ನು ಹಿಡಿದು ಈ ಪ್ರಪಂಚದ ಸಕಲ ವಿಧವಾದ ಹೋರಾಟಗಳನ್ನು ಜಯಿಸಲು ನಮಗೆ ಬೇಕಾದ ಪ್ರಾರ್ಥನಾ ಚೈತನ್ಯವುಳ್ಳ ಆತ್ಮರಿಂದ ನಮ್ಮೊಬ್ಬೊಬ್ಬರನ್ನು ಅಭಿಷೇಕಿಸಿರಿ.
ನಮ್ಮ ಮನೋನೇತ್ರಗಳು ತೆರೆಯಲ್ಪಡಲಿ. ದೇವರ ಪ್ರಸನ್ನತೆಯನ್ನು, ದೇವರ ಅಭಿಷೇಕವನ್ನು, ದೇವರ ಮಹಿಮಾ ಕಾರ್ಯಗಳನ್ನು ಗ್ರಹಿಸಿಕೊಳ್ಳುವಂತೆ ನಮ್ಮನ್ನು ಪವಿತ್ರಾತ್ಮರ ಅಭಿಷೇಕದಲ್ಲಿ ಮುನ್ನಡೆಸಿರಿ. ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ, ಆಮೇನ್.